ಒಂದು ಸುರ್ಕುಟತನ ಮತ್ತು ನನ್ನ ಜೊತೆ ಇರೋದು ಅರ್ಜುನ್ ಅಂತ ಹೇಳಿ ನನ್ನ ಕ್ಲಾಸ್ಮೇಟ್. ಇವಾಗ ನಾವೇ ಇಂತಹ ಅನೇ ಅನೇಕ ಕ್ಲಾಸ್ಮೇಟ್ಸ್ಗಳ ನೆನಪು ನನಗೆ ಬರ್ತಾ ಇದೆ.
ಈ ಸಲದೊಂದು ಕಲಿಕಾ ಹಬ್ಬ ಉಂಟಲ್ಲ, ಭಾಳ ಸೂಪರ್ ಟಾಪ್ ಆಗಿದೆ.
ಹಾ, ಇದು ಬಿಸಿಲಲ್ಲಿ ಕಾಣುದಿಲ್ಲಲ್ಲ ನಮ್ಮ ಸುರ್ಪ ಎಲ್ಲ.
ತೊಂದರೆ ಇಲ್ಲ, ಭಾಳ ಸೂಪರ್ ಆಗಿದೆ, ಖುಷಿಯಾಗಿದೆ ಎಲ್ಲರಿಗೆ, ಎಲ್ಲ ಮಕ್ಕಳಿಗೆ ಭಾರಿ ಖುಷಿಯಾಗಿದೆ.
ಹಾ, ಹೌದು. ಹಾ ಹಾ, ಎಲ್ಲ ಉಂಟು.
ಇಲ್ಲಿ ಜಾರುಬಂಡಿ ವ್ಯವಸ್ಥೆ ಉಂಟು, ಆಟ ಆಡುವ ಸಾಮಾನು ಉಂಟು, ಎಲ್ಲ ಉಂಟು. ನೋಡಿ ನೋಡಿ ಇಲ್ಲಿ ತೆಂಗಿನಕಾಯಿ ಉಂಟು, ತೆಂಗಿನ ಬುಡ ಉಂಟು, ಮಕ್ಕಳಿಗೆ ಆಟ ಆಡುವಂತ ಸಾಮಾನು ಉಂಟು.
ನಮಗೆಲ್ಲ ಎಂತ ಇರ್ಲಿಲ್ಲ.
ನೋಡಿ ಅಲ್ಲಿ ಅದು ಇದು ಸೋಗೆ ಉಂಟು.
ತೆಂಗಿನ ಬುಡದಲ್ಲಿ ಎಂತ ಮಾರ್ರೆ ಕರ್ಮ ಮಾತಾಡುದು.
ನೋಡಿ ಮಕ್ಕಳು ನೋಡಿ ಎಷ್ಟು ಖುಷಿಯಲ್ಲಿದ್ದಾರೆ.
ಉಂಟು. ಇಲ್ಲಿ ಒಂದು ಬೋರ್ವೆಲ್ ಇತ್ತು ಒನ್ಸ್ ಅಪಾನ್ ಟೈಮ್ ಅಲ್ಲಿ, ಒಂದು ಬೋರ್ವೆಲ್ ಇತ್ತು.
ಎಲ್ಲಿಂಟು ಸೌಖ್ಯ? ಹಾ, ಏ ಉಂಟು ಉಂಟು ಅದು
ಅಲ್ಲಿ ನೀರು ಕುಡಿಯುವಂತ ಒಂದು ವ್ಯವಸ್ಥೆ ಇತ್ತು, ಅದು ಇವಾಗ ಹೋಗಿದೆ.
ಭಾರಿ ಒಳ್ಳೆ ಊಟ
ಭಯಂಕರ ಒಳ್ಳೆದಾಗಿದೆ
ಆ, ನಮ್ಮ ಶೇಷ ಶೇಷಪ್ಪ
ಅಂತೂ ಊಟ ಅಂತೂ ಬಹಳ ಚೆನ್ನಾಗಿದೆ, ಊಟ ಅಂತೂ ಬಹಳ ಚೆನ್ನಾಗಿದೆ.
ಊಟ ಅಂತ. ಊರ್ವಿ ಊರ್ವಿ ಭಯಂಕರ.
ಟೈಲರ್ ಶೇಷಪ್ಪನ.
I know you told your friend you're not okay. And tell me what's wrong and why you never.
Hello guys, ನಾವೀಗ ಇರೋದು Bettampady ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾ ಕಲಿತ ಶಾಲೆ.
ಎಸ್, ಇದು ನೋಡಿ
ಅಂದ್ರೆ ಇವಾಗ ನಾವು ನೋಡ್ತಾ ಇರೋದು ಒಂದನೇ ಕ್ಲಾಸ್.
ಒಂದನೇ ಕ್ಲಾಸ್.
ಆ ಇವಾಗ ಒಂದನೇ ಕ್ಲಾಸ್ ನೋಡ್ತಾ ಇದ್ದೇವೆ.
ಈಗ ಮೇಡಮ್ ಇದ್ದಾರೆ. ಈಗ ಇಲ್ಲಿ ಮಾತ್ರ ಅಲ್ಲ, ಅದು ಫುಲ್ ಚೇಂಜ್ ಆಗಿದೆ ಈಗ.
ಇವಾಗ ಫುಲ್ ಚೇಂಜಸ್ ಆಗಿದೆ, ನಾವು ಮೂವ್ ಆಗ್ತಾ ಇದೀವಿ ನೋಡಿ.
ನಮಗೆ ನಮ್ಮ ಹಳೆ ಶಾಲೆಯನ್ನು ನೋಡುವಾಗ
ನಮ್ಮ ನಾವು ಕಲಿತ ಶಾಲೆ ಹಳೆಯ ನೆನಪುಗಳು, ನಮ್ಗೆ ಟೀಚರ್ ಹೇಳಿಕೊಟ್ಟಂತಹ ಒಂದು ಹಿಂದಿ ಟೀಚರ್ ಹೇಳಿಕೊಟ್ಟಂತಹ ಒಂದು ಮಾತು ನೆನಪಿಗೆ ಬರ್ತಾ ಇದೆ ಇವಾಗ. ಏನಂತ ಹೇಳಿದ್ರೆ, ಬಾರ್ ಬಾರ್ ಆತಿಯೇ ಮುಜ್ಕೋ ಮಧುರಿಯಾದ ಬಚ್ಪನ್ ತೇರಿ ಅಂತ ಹೇಳಿ.
ಎಸ್ ನಿಜವಾಗ್ಲು
ಅದೆಲ್ಲ ಇವಾಗ ಕೂಡ ನೆನಪು ಬರ್ತಾ ಇದೆ. ಇದು ನಾವು ಕಲಿತ ಶಾಲೆಯ ಎರಡನೇ ತರಗತಿ.
ಎರಡನೇ
ಮತ್ತೆ ಇವಾಗ ಮೇಲ್ಗಡೆ ಹೋದ್ರೆ ಇಲ್ಲಿ ನಮಗೆ ಸ್ಟೆಪ್ ಉಂಟು ನೋಡಿ.
ಇಲ್ಲಿ ನಮಗೆ ಇಲ್ಲಿ ಒಂದು ಸ್ಟೆಪ್ ಉಂಟು.
ಇದು ಇಲ್ಲಿ ಅಂಗನವಾಡಿ ಕೇಂದ್ರ ಇತ್ತು one time few years back ಅಲ್ಲಿ.
Yes, correct correct correct. ಹಾ,
ಅಂದ್ರೆ ಅಂಗನವಾಡಿ ಕೇಂದ್ರ ಅದಾಗಿತ್ತು ಆವಾಗ.
ಹೌದು,
ಆಮೇಲೆ ಮೂರನೇ ತರಗತಿ, ಮೂರನೇ ತರಗತಿ ಬಂದ್ಬಿಟ್ಟು ಅಲ್ಲಿತ್ತು, ಅಲ್ಲಿ.
ಅಲ್ಲಿ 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 ಇತ್ತು. ಇದು ಆರು ಆಕ್ಚುಲಿ, ಕರೆಕ್ಟ್ ಅಲ್ಲ?
ಇದು ಆರನೇ ತರಗತಿ. ಹ್ಮ್ ಇದು ಅಂಗನವಾಡಿ ಕೇಂದ್ರ.
ನೋಡಿ, ಇದು ಅಂಗನವಾಡಿ.
ಆಮೇಲೆ ಇದು ಆರನೇ ತರಗತಿ. ಆ, ಇಲ್ಲಿ ನಾವು ಫಸ್ಟ್ ನಮ್ದು ಅಂದ್ರೆ ಬೇಸಿಕ್ ಫಂಡಮೆಂಟಲ್ ಇಲ್ಲಿಂದ ನಡೀತಾ ಇತ್ತು ನಮ್ಗೆ ಅಂಗನವಾಡಿ ಕೇಂದ್ರದಿಂದ.
ಇಲ್ಲಿ ನಾವು ಓಡ್ತಾ ಇದ್ದೆವು. ಎಸ್,
ಆಮೇಲೆ ನಾವು ಬಂದ್ ಬರ್ತಾ ಇದ್ದದ್ದು ಇದು ಆರನೇ ತರಗತಿ.
ನಿಜವಾಗ್ಲು
ಆಮೇಲೆ ನಾವು ಇದು ಬಂದ್ಬಿಟ್ಟು ಐದನೇ ತರಗತಿ. ಇಲ್ಲಿ ಕಾಣ್ತಾ ಇರೋದು ನಾವು ಐದನೇ ತರಗತಿ.
ಅದು. ಎಸ್,
ಆಮೇಲೆ ಮೂರು ನಾಲ್ಕು ಎರಡು ಕ್ಲಾಸ್ ಒಂದೇ ಕ್ಲಾಸಲ್ಲಿ ಡಿವೈಡ್ ಆಗಿತ್ತು.
ಎರಡು ಒಂದೇ ಕ್ಲಾಸ್ ತರಗತಿಯಲ್ಲಿತ್ತು.
ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಒಂದು ಮೂರನೇ ತರಗತಿ, ಆಮೇಲೆ ಅದು ನಾಲ್ಕು, ಆಮೇಲೆ ಫಸ್ಟ್ ಪರದೆ ಇತ್ತು ಅದು ನಡುವಲ್ಲಿ ಡಿವೈಡ್ ಮಾಡಿ ಇಟ್ಟಿದ್ರು.
ಎಸ್, ಹಾ, ಅದು ನಾಲ್ಕು. ಇಲ್ಲಿ ಒಂದು ನಡುವೆ ಒಂದು ಇದಿತ್ತು ಪರದೆ. ಹಾ, ನಡುವೆ ಒಂದು ಬೋರ್ಡ್ ಹಾಕಿದ್ರು ಅದರ. ಎಸ್,
ಇವಾಗ ನೀವು ಕಾಣ್ತಾ ಇರೋದು ಕೆಳಗಡೆ, ನಾವು ಹೋಗ್ತಾ ಇದೀವಿ ಕೆಳಗಡೆ ಇಲ್ಲೊಂದು ಸ್ಟೆಪ್ ಇತ್ತು.
ಇಲ್ಲಿ ಒಂದು ಸ್ಟೆಪ್ ಇತ್ತು. ಇಲ್ಲಿ ಒಂದು ಇದು ಗಂಟೆ ಇತ್ತು.
ಇದು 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 ಗಂಟೆ.
ಇದೇ ಗಂಟೆ
ಹಾ, ಇದೇ ಗಂಟೆ ಹಲವಾರು ವರ್ಷಗಳ ಚರಿತ್ರೆ ಇರುವಂತಹ ಒಂದು ಗಂಟೆ ಅಂತ ಹೇಳ್ಬೋದು.
ಗಂಟೆ ಉಂಟು ನೋಡಿ,
ಇದರಲ್ಲಿ ಬೆಲ್ ಹೊಡೆದಾಗ ನಮಗೆ ಕ್ಲಾಸ್ ಅಲ್ಲಿ ಖುಷಿ ಆಗ್ತದೆ.
ಖುಷಿ ಆಗ್ತದೆ ಹೋಗ್ಲಿಕ್ಕೆ.
ನಮ್ದು ಕ್ಲಾಸ್ ಔಟ್ ಇನ್ನು ಎಲ್ಲ ಇದ್ರಲ್ಲಿ ಆಗ್ತಾ ಇತ್ತು.
ಹಾ ಹೌದು, ಇದೆಲ್ಲ ಬಡಿಯುವ ಸವ ಇದೆಲ್ಲಿ ಉಂಟು ಸಬ್ಬಳೆ.
ಓಕೆ, ಇದರಲ್ಲಿ ಬಡಿಯುವಂತದ್ದು ಯಾವ್ದು ಕಾಣ್ತಾ ಇಲ್ಲ.
ಇದೆಲ್ಲ ಬಡಿಯುವ ಸಬ್ಬಳೆಯಲ್ಲಿ ಆದ್ರೂ ಗೊತ್ತು.
ಹ?
ಇಲ್ಲಿ ಉಂಟಲ್ಲ, ಎಲ್ಲಿ ನೋಡ,
ಅದು ಈಗ ಸಣ್ಣದಾಗಿದೆ, ಅದು ಮೊದಲು ದೊಡ್ಡದಿತ್ತು.
ಹಾ, ನೋಡಿ, ಇದು ಇದು ಒಬ್ಬೊಬ್ರು ಸ್ಟೂಡೆಂಟ್ ಬಡೀತಾ ಇದ್ರು.
ಇದು ನಮ್ಮ ಬಡೀರಿ.
ಒಂದೊಂದು ದಿವಸಕ್ಕೆ ಒಬ್ಬೊಬ್ರು ಸ್ಟೂಡೆಂಟ್ ಸೆಲೆಕ್ಟ್ ಮಾಡ್ತಾ ಇದ್ರು ಅವಾಗ.
ಅದಕ್ಕೆ ಒಂದು ಒಬ್ಬರು ಮತ್ತೆ ಇದಿತ್ತು ಬ್ಯಾಚ್ ಇತ್ತು.
ಬ್ಯಾಚ್ ಇತ್ತು, ಪೀರಿಯಡ್ಸ್ ಇತ್ತು.
ಹಾ, ಎಲ್ಲ ಕೆಲಸಕ್ಕೆ ಬ್ಯಾಚ್ ಇತ್ತು, ಕಸ ಇಕ್ಲಿಕ್ಕೆ ಬ್ಯಾಚ್ ಇತ್ತು.
ಹ್ಮ್ ಇವಾಗ ನೋಡಿ, ನಾವು ಗಂಟೆ ಬಡಿದಾಗ ಎಲ್ಲರೂ ಒಂದು ಅಲರ್ಟ್ ಆಗ್ತಾರೆ.
ಅದಕ್ಕೆಲ್ಲ ಬಡೀರಿ ಅಲರ್ಟ್ ಆಗ್ತಾರೆ. ಈಗ ನೋಡಿ,
ನೋಡಿ ನೋಡಿ, ಅಲ್ಲ ಒಂದು ಸೈಲೆಂಟ್ ಆಯ್ತು ಒಂದು ಒನ್ ಟೈಮ್ ಅಲ್ಲಿ ಕೇಳುವಾಗ
ಏ ಒಂದು ಕೇಳುವಾಗ ಹೇಗೆ ಆಗ್ತದೆ, ಅವತ್ತಿನಲ್ಲಿ ನೆನಪಾಗುದು.
ಆಮೇಲೆ ಇದು ಮೂರನೇ ತರಗತಿ ಮತ್ತು ನಾಲ್ಕನೇ ತರಗತಿ ಡಿವೈಡ್ ಆಗಿದೆ.
ಹಾ,
ಹಾ. ಆಮೇಲೆ ಇಲ್ಲಿ ನಾವು ಕಾಣ್ತಾ ಇರೋದು, ಇಲ್ಲಿ ಅವಾಗ ಸ್ಟೆಪ್ ಇತ್ತು, ಇವಾಗ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ದಾರೆ.
ಇದೆಲ್ಲಿ ಅಲ್ಲ, ಇಲ್ಲಿ ಇಲ್ಲೆಲ್ಲ ಸ್ಟೆಪ್ ಇತ್ತು.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕೆಳಗಡೆ ಸ್ಟೆಪ್ ಇತ್ತು. ಇವಾಗ ಇಲ್ಲಿ ಬಂದ್ಬಿಟ್ಟು ಸೆವೆಂತ್ ಸೆವೆಂತ್ ಅಂದ್ರೆ ಏಳನೇ ತರಗತಿಯಲ್ಲಿ ಪಬ್ಲಿಕ್ ಪರೀಕ್ಷೆ ನಡೆಯುವಂತಹ ಕ್ಲಾಸ್ ಇದು.
ಹಾ ಕರೆಕ್ಟ್. ಇದು ನಮ್ಮ
ಇಲ್ಲಿ ನೀವು ನೋಡ್ತಾ ಇದ್ರೆ ಇದು ಸೆವೆಂತ್ ಸೆವೆಂತ್ ಕ್ಲಾಸ್.
ಇಲ್ಲಿ ಫೈನಲ್ ಇತ್ತು.
ಹಾ, ಇಲ್ಲಿ ನೋಡಿ, ಆ ಕಿಟಕಿಯಿಂದ ಆಚೆ ನಾವು ನೋಡುವಾಗ ಹೊರಗಡೆ ಆ ಕಡೆಯಿಂದ ಹೋಗುವವರನ್ನೆಲ್ಲ ನೋಡುವಾಗ ಸರ್ ಎಬ್ಬಿಸಿ ಏನು ಯಾರಲ್ಲಿ ಹೊರಗೆ ನೋಡುವುದಂತೆಲ್ಲ ಕೇಳುವಂತಹ ಒಂದು ನೆನಪು ನಮಗೆ ಬರ್ತಾ ಇದೆ.
ಹೊರಗಡೆ ನೋಡ್ತಾ ಇದ್ದೆವು ನಮಗೆ. ಹಾ ಹೌದು,
ಆಮೇಲೆ ಇದು ಬಂದ್ಬಿಟ್ಟು ನಮ್ದು ಯಾವ್ದಂತಂದ್ರೆ ಎಚ್ ಎಂ ಇದು office, teachers ಆಫೀಸ್.
teachers office ಆಚೆ ಅದು ಆಫೀಸ್, ಇದು ಸ್ಟಾಫ್ ರೂಮ್.
ಆ ಕ- ಆ ಕಡೆ ಎಚ್ ಎಂ ಇದ್ರು, ಹೆಡ್ ಮಾಸ್ಟರ್.
ಹೌದು.
ಈ ಕಡೆ ಬಂದ್ಬಿಟ್ಟು ನಮ್ದು ಟೀಚರ್ಸ್ ಎಲ್ಲ ಇರುವಂತದ್ದು.
ಆ, ನೋಡಿ ಇಲ್ಲಿ ಎರಡು ರೂಮ್ ಉಂಟು ಸಪರೇಟ್, ಒಮ್ಮೆ ಹೋಗುವ.
ಆ ಎರಡು ರೂಮ್ ಇತ್ತು, ಇವಾಗ ಅದನ್ನ ಒಂದೇ ಮಾಡಿದ್ದಾರೆ, ಡಿವೈಡ್ ಮಾಡಿದ್ದಾರೆ.
ಇವತ್ತು ಇವತ್ತು ಇಲ್ಲೆಲ್ಲ ಊಟ ಎಲ್ಲ ಆಗ್ತಾ ಇದೆ ನೋಡಿ.
ಊಟ ಎಲ್ಲ ನಡೀತಾ ಇದೆ.
ಇಲ್ಲಿಗೆ ಇಲ್ಲಿ ಇಲ್ಲಿ ಇದು ಇತ್ತು, ಇಲ್ಲಿ ಈ ರೂಮಿಂದ ಹೋಗುವಾಗ
ಆಮೇಲೆ ಆಮೇಲೆ ನಮ್ದು ನಮ್ಮ ಆ ಹಿರಿಯ ಶಿಕ್ಷಕರು ನಮ್ಮನ್ನ ಜಾಯಿನ್ ಮಾಡುವಾಗಂತ ಮಾಡುವಂತ ಸಮಯದಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರಾದಂತಹ ಶ್ರೀಯುತ ನಾರಾಯಣ ರೈ ಕುಕ್ಕೋಳಿ ಅವರು, ಅವರ ಪ್ರತಿಯೊಂದು ಲೇಖನವು ಈ ನೋಟಿಸ್ ಬೋರ್ಡ್ ಅಲ್ಲಿ ಬರ್ತಾ ಇತ್ತು.
ಹೌದು ಹೌದು, ಅಲ್ಲಿ ಎರಡು ಪೆಟ್ಟಿಗೆ ಬೇರೆ ಇತ್ತು, ಈಗ ಫುಲ್ ಚೇಂಜ್ ಆಗಿದೆ.
ಏನೆಲ್ಲ ಇತ್ತು ಅಲ್ಲಿ ಅವಾಗ. ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ನೋಟಿಸ್ ಬೋರ್ಡ್.
ಇದು ನೋಡಿ, ಅದು ಅದು ಬೇರೆ.
ಆವಾಗ ಒಂದು ಹಳೆ ನೋಟಿಸ್ ಬೋರ್ಡ್ ಇತ್ತು, ಅದರಲ್ಲೆಲ್ಲ ಬರ್ತಾ ಇತ್ತು.
ಹೌದು, ಇಲ್ಲಿ ಅದರೊಂದು ಹಳೆಯ
ಹಾಗೆ ಇಲ್ಲಿ ಒಳ ಒಳಾಂಗಣ ನಾವು ನೋಡಿದ್ರೆ ಇಲ್ಲಿ ನೋಡಿ, ನಾವು ಕಲಿತಂತಹ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಫೋಟೋಸ್ಗಳು ಎಲ್ಲ ಎಲ್ಲ ಇದೆ.
ಈಗೆಲ್ಲ ಬೋರ್ಡ್ ಇದೆ. ಹೌದು, ಪ್ರತಿಯೊಂದು ಕಾಣ್ಬೋದು ಎಲ್ಲ.
ಎಲ್ಲ ಕಾಣ್ತಾ ಇದೆ ಅಲ್ಲಿ. ಆಮೇಲೆ ಅಲ್ಲಿ ಲೈಬ್ರರಿ ಇತ್ತು, ಒಂದು ಲೈಬ್ರರಿ ಸೆಕ್ಷನ್ ಅಲ್ಲಿ ಒಂದು ಈ ಕಬೋರ್ಡ್ ಅಲ್ಲೆಲ್ಲ ಬುಕ್ಸ್ ಎಲ್ಲ ಇಟ್ಟಿದ್ರು ನಮ್ಗೆ ರೆಫರ್ ಮಾಡ್ಬೇಕಾ.
ಹಾ ಕರೆಕ್ಟ್ ಕರೆಕ್ಟ್. ಹಾ ಇದು ಇಲ್ಲಿ ಒಂದು ಅಡ್ಡಕ್ಕೆ ಒಂದು ಇದು. ಇಲ್ಲಿಗೆಲ್ಲ ಕಸ ಇದೆ. ಹಾ ಇಲ್ಲಿ ನಮ್ದು
ಹಾಗೆ
ಈಗೆಲ್ಲ ಸ್ವಲ್ಪ ಸ್ಟೋರ್ ರೂಮ್ ತರ ಮಾಡಿದ್ದಾರೆ.
ಸ್ಟೋರ್ ರೂಮ್ ತರ ಮಾಡಿದ್ದಾರೆ, ಸ್ವಲ್ಪ ಚೇಂಜಸ್ ಎಲ್ಲ ಆಗ್ತಾ ಇದೆ.
ನಮಗೆ ಈ ಇದು ಮಾತ್ರ ಅದೇ ಇತ್ತು ನೋಡಿ,
ಹ್ಮ್ ಹಾ, ಇದು ಕಬೋರ್ಡ್ ಎಲ್ಲ ಅದೇ ಇತ್ತು.
ಸೇಮ್ ಅದೇ ಹೇಗಿದೆ.
ಇನ್ ಫ್ಯೂಚರ್ ಅಲ್ಲಿ ತುಂಬಾ ಡೆವಲಪ್ಮೆಂಟ್ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ಹೌದು ಹೌದು,
ನಾವು ಒಂದೇ ಶಾಲೆಯಲ್ಲಿ ಏಳನೇ ತರಗತಿ ಹತ್ತನೇ ತರಗತಿ ಒಂದೇ ತರಗತಿಯಲ್ಲಿ ಕಲ್ತಿದ್ದೇವೆ.
ಹಾ, ಓಡಿಗೆ ಈ ಸಲದ ಒಂದು ಕಲಿಕಾ ಹಬ್ಬ ಬಹಳ ಅದ್ದೂರಿಯಾಗಿದೆ, ಸೂಪರ್ ಆಗಿದೆ.
ತುಂಬಾ ಒಂದು ಹಾ ಇದು ಬಿಸಿಲಲ್ಲಿ ಕಾಣುದಿಲ್ಲಲ್ಲ ನಮ್ಮ ಸುರ್ಪ ಎಲ್ಲ.
ಈ ಸಲದ ಒಂದು ಕಲಿಕಾ ಹಬ್ಬ ಉಂಟಲ್ಲ, ಬಹಳ ಸೂಪರ್ ಟಾಪ್ ಆಗಿದೆ. ತೊಂದರೆ ಇಲ್ಲ, ಬ- ಬಹಳ ಸೂಪರ್ ಆಗಿದೆ.
ಹಾ ಹೌದು, ಹಾ ಹಾ ಎಲ್ಲ ಉಂಟು.
ಸೊ ಖುಷಿಯಾಗಿದೆ ಎಲ್ಲರಿಗೆ, ಎಲ್ಲ ಮಕ್ಕಳಿಗೆ ಭಾರಿ ಖುಷಿಯಾಗಿದೆ. ಇಲ್ಲಿ ಜಾರುಬಂಡಿ ವ್ಯವಸ್ಥೆ ಉಂಟು, ಆಟ ಆಡುವ ಸಾಮಾನು ಉಂಟು, ಎಲ್ಲ ಉಂಟು. ನೋಡಿ ನೋಡಿ ಇಲ್ಲಿ ತೆಂಗಿನಕಾಯಿ ಉಂಟು, ತೆಂಗಿನ ಬುಡ ಉಂಟು, ಮಕ್ಕಳಿಗೆ ಆಟ ಆಡುವಂತ ಸಾಮಾನು ಉಂಟು.
ನಮಗೆಲ್ಲ ಎಂತ ಇರ್ಲಿಲ್ಲ.
ನೋಡಿ ಅಲ್ಲಿ ಆ, ಅದು ಇದು ಸೋಗೆ ಉಂಟು.
ತೆಂಗಿನ ಬುಡದಲ್ಲಿ ಎಂತ ಮಾರ್ರೆ ಕರ್ಮ ಆಟ ಆಡುದು.
ನೋಡಿ ಮಕ್ಕಳು ನೋಡಿ ಎಷ್ಟು ಖುಷಿಯಲ್ಲಿದ್ದಾರೆ.
ಶೋಕ್ ಉಂಟು. ಇಲ್ಲಿ ಒಂದು ಬೋರ್ವೆಲ್ ಇತ್ತು ಒನ್ಸ್ ಅಪಾನ್ ಟೈಮ್ ಅಲ್ಲಿ, ಒಂದು ಬೋರ್ವೆಲ್ ಇತ್ತು, ಅಲ್ಲಿ ನೀರು ಕುಡಿಯುವಂತ ಒಂದು ವ್ಯವಸ್ಥೆ ಇತ್ತು, ಅದು ಇವಾಗ
ಎಲ್ಲುಂಟು ಸೌಖ್ಯ? ಹಾ ಏ ಉಂಟು ಉಂಟು, ಅದು
ಆ, ಬಾರಿ ಒಳ್ಳೆ ಇದೆ.
ಹೋಗಿದೆ.
ಭಯಂಕರ
ಊಟ
ಆ, ನಮ್ಮ ಶೇಷ
ಒಳ್ಳೆದಾಗಿದೆ
ಅಂತೂ ಊಟ ಅಂತೂ ಬಹಳ
ಶೇಷಪ್ಪ
ಊಟ ಅಂತ.
ಚೆನ್ನಾಗಿದೆ,
ಆ
ಪೂರ್ವಿ
ಊಟ ಅಂತೂ ಬಹಳ ಚೆನ್ನಾಗಿದೆ.
ಟೈಲರ್ ಶೇಷಪ್ಪನ ಅತ್ಯುತ್ತಮವಾದ ಹಾಡು ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ,
ಬೆಳಗ್ಗೆ ನೀರ್ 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 ನೀರ್.
ಹಾ
ಅನೇಕ ಕಾರ್ಯಕ್ರಮ ಇದೆ.
ಬರ ಬಾ ಬರ. L K G.
ಆತಜಿ ನಿಕಲ್ಟೈತೆ ಪಾತಿರುವೇನು ಎಂಕ್ಲಂಜಿ ಎರಡು ಜನತ ಒಂದು ಒಂದುಂಟು ಎಂಕ್ಲ ದುಂಬುದ ಪರ ಸ್ಟೋರಿ
ನೀರು ನೀರು ಬಾಟ್ಲು ಬಾಟ್ಲು ಅವರಿಗೆ ಬಿಡಲ.
ನಾವು ಇವಾಗ ಇಲ್ಲಿ ನಡೆದುಕೊಂಡು ಹೋಗ ಇದೆಲ್ಲ ಇವಾಗ ರೀಸೆಂಟ್ಲಿ ಬಿಲ್ಡ್ ಆಗಿರುವಂತದ್ದು ಹೊಸ ಬಿಲ್ಡಿಂಗ್ಗಳು.
ಇದು ಅಲ್ಲ ಒಂಚೂರು. ಎಸ್, ಒಂದು ಒಂದು ಸೆ ಒಂದು ಒಂದು ಸೆಕೆಂಡ್.
ಅವಾಗೆಲ್ಲ ಇಲ್ಲಿ ಓಪನ್ ಆಗಿತ್ತು. ಇದು ಇವಾಗೆಲ್ಲ ರೀಸೆಂಟ್ಲಿ ರೀಬಿಲ್ಡ್ ಆಗಿರುವಂತದ್ದು ಹೊಸ ಬಿಲ್ಡಿಂಗ್ಗಳು. ನಾವು ಕಲಿತಂತಹ ಶಾಲೆಯಲ್ಲಿ ಒನ್ಸ್ ಅಪಾನ್ ಟೈಮ್, ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಹತ್ತು around twenty twenty five thirty years back ಅಲ್ಲಿ ಇಲ್ಲೊಂದು ಬೋರ್ವೆಲ್ ಇತ್ತು ನೋಡಿ ನೋಡಿ ಇದು ಇಲ್ಲೊಂದು ಸರ್ಕಲ್ ಇತ್ತು.
Twenty five thirty ಆಗ್ಬೋದು. ಇದಕ್ಕೊಂದು ಸರ್ಕಲ್ ಇತ್ತು
ಇದರಲ್ಲಿ ನಾವು ನೀರು ಕುಡಿತಾ ಇದ್ದೀವಿ.
ನೋಡಿ, ನೀರು ಬರ್ತದೆ ನೋಡು, ಆಡಿಸಿ ಆಡಿಸಿ
ಆಯಾಸ ಆದಾಗ, ಆಟ ಆಡಿ ಆಯಾಸ ಆದಾಗ ಇದನ್ನ ಒಬ್ಬರಿಗೆ ಆಯಿಸೋದು, ಇಲ್ಲಿಂದ ನೀರು ಬರ್ತಾ ಇತ್ತು.
ಕೈಯೆಲ್ಲ ಜಜ್ಜಿ ಹೋಗಿದೆ ಕೆಲವರದ್ದು.
ಆ, ಇದೆಲ್ಲ ನಾವು ನೆನಪಿಸುವಂತಹ ಒಂದು ಕಾರ್ಯಕ್ರಮಗಳು.
ಅದೆಲ್ಲ ಮೆಮೊರಿ ಅಲ್ಲ.
ಯಾಕಂತ ಹೇಳಿದ್ರೆ ನಾವು ಎಲ್ಲಿಂದ ಎಲ್ಲಿವರೆಗೆ ತಲುಪಿದ್ರು ನಾವು we want to look backward.
ಹಾ, ನೆನಪು. S,
ಅಂದ್ರೆ ನಾವು ಹೇಗೆ ಹಿನ್ ಹಿಂದೆಯಿಂದ ಮುಂದೆ ಬಂದಿದ್ದೇವೆ ಅಂತ ಹೇಳೋದನ್ನ ನಾವು ನೋಡ್ಕೊಳ್ಬೇಕು. ನಮ್ಮ ಶಾಲೆ, ನಾವು ಕಲಿತ ಶಾಲೆ ಆಗಿರ್ಬೋದು, ನಮ್ಮ ಹಿರಿಯರಾಗಿರ್ಬೋದು, ಇವರನ್ನೆಲ್ಲ ನೆನಪಿಸಿಕೊಳ್ಳುವಂತಹ, ನಮ್ಮ ಜೊತೆ ಇರುವಂತಹ ಸಹಪಾಠಿಗಳು, ಆ, ಎಲ್ಲರನ್ನ ನಾವು ನೆನಪಿಸಿಕೊಳ್ಳುವಂತಹ ಒಂದು ಸನ್ನಿವೇಶ ಇಲ್ಲಿ ಬಂದಾಗ ಅದ್ಯಾಕೋ ನಮಗೆ ನಾವು ಮತ್ತೆ ಮಕ್ಕಳಾಗಿದ್ದೇವೆ ಅನ್ನುವಂತಹ ಒಂದು ಫೀಲ್ ಆಗ್ತದೆ.
ಇದು ಒಂದು ಒಂದು ಸೆಕೆಂಡ್. ಹಾ, ಹೇಳಿ ಹೇಳಿ. ಆಗುತ್ತೆ, ಫೀಲ್ ಫೀಲ್ ಆಗ್ತದೆ.
ಯಾಕೆಂತ ಹೇಳಿದ್ರೆ ನಮಗೆ ಇಲ್ಲಿ ಕಾಣುವ ಮಕ್ಕಳು ಆಟ ಆಡುವಾಗ ನಾವು ಕಲಿತಂತಹ, ನಾವು ಆಟವಾಡಿದಂತಹ ಮೈದಾನಗಳು, ನಾವು ಆಟವಾಡಿದಂತಹ ಎಲ್ಲ ಸ್ಥಳಗಳು, ಇಲ್ಲಿ ನಾವು ಕಲಿತಂಥದ್ದು, ನಾವು ಚೇಷ್ಟೆ ಮಾಡಿದಂಥದ್ದು, ಬಂಕ್ ಹೊಡೆದಂಥದ್ದು, even cricket time once upon time ಅಲ್ಲಿ ಸಚಿನ್ ತೆಂಡೂಲ್ಕರ್ ಆಡುವಂತಹ ವಿಶ್ವಕಪ್ ಮ್ಯಾಚ್ಗಳನ್ನು ನೋಡಬೇಕಾದರೆ ನಾವು ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಬಿಡ್ತಾರೆ.
ಲಾವ ಹಾ,
ಊಟಕ್ಕೆ ಬಿಟ್ಟರೆ ಮತ್ತೆ ಹೋಗುದು ಮೆಲ್ಲ ಮನೆಗೆ. ಮನೆಗೆ ಬಂದುಬಿಟ್ಟು ಮತ್ತೆ ಶಾಲೆ ಬಿಡುವ ಒಟ್ಟಿಗೆ ಬಿಡ್ತದೆ, ನಾಲ್ಕೂವರೆ ಐದು ಗಂಟೆ ಆಗ ನಾಲ್ಕೂವರೆಗೆ ಬಿಡ್ತದೆ.
ನಿಜ ನಿಜ.
ಆವಾಗ ಮೆಲ್ಲ ಬ್ಯಾಗನ್ನು ಎತ್ಕೊಂಡು ಹೋಗುದು ಮನೆಗೆ.
ಹ್ಮ್ ಹ್ಮ್.
ಆ ಥರ ತುಂಬ ಕುಚೇಷ್ಟೆಗಳು ಎಲ್ಲವೂ ಮಾಡಿ ನಾವು ಬಂದಿದ್ದೇವೆ. ಇಲ್ಲಿ ಇರುವಂತಹ ಇನ್ ಫ್ಯೂಚರ್ ಮಕ್ಕಳು ಈ ಥರ ಎಲ್ಲ ಮಾಡಲಿಕ್ಕೆ ಇರ್ಬೋದು.
ಮ- ಹೌದು
ಯಾಕಂದರೆ ಸರ್ವೇ ಸಾಮಾನ್ಯ ನಮ್ಮ ಬಾಲ್ಯದ ನೆನಪು, ನಮ್ಮ ಕ- ನಾವು ಕಲಿತ ಶಾಲೆಯ ನೆನಪು, ಇದೆಲ್ಲ ನಮ್ಮಲ್ಲಿ ಇರಬೇಕು.
ಹೌದು
ಅದನ್ನೆಲ್ಲ ನೆನಪಿಸುವಂತಹ ಒಂದು ಕಾರ್ಯಕ್ರಮ ಆಗಿದೆ ಇವತ್ತು ನಡೆದಂತಹ ಕಲಿಕಾ ಹಬ್ಬ.
ಆಗಿದೆ. ಕಲಿಕಾ.
ಇಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಊಟದ ವ್ಯವಸ್ಥೆ ಮಾಡಿದ್ದಾರೆ, ಅನೇಕ ವಿದ್ಯಾರ್ಥಿಗಳು ಬಂದಿದ್ದಾರೆ.
ಎಸ್,
ನಮ್ಮ ಇದಕ್ಕೆ ಮಾರ್ಗದರ್ಶಕರಾಗಿ ಶ್ರೀಯುತ ನಾರಾಯಣ ರೈ ಕುಕ್ಕುವಳ್ಳಿ ನಮ್ಮ ಗುರುಗಳು, ಅವರು ತುಂಬ ಪ್ರೋತ್ಸಾಹ ನೀಡಿದ್ದಾರೆ. ಅವರಿಗೆ ದೇವರು ಆಯುರಾರೋಗ್ಯ ಆಯುಷ್ ದೀರ್ಘಾಯುಸ್ಸನ್ನು ನೀಡಿ ಆ, ಕರುಣಿಸಲಿ ಅಂತ ಹೇಳ್ತಾ, ಈ- ಇಲ್ಲಿ ಈ ತೆಂಗಿನ ಮರದಿಂದ ಆ, ಬೊಂಡ ಕದ್ದು ತಿನ್ನೋದು, ಆ, ಆಮೇಲೆ ಇವಾಗ ತೆಂಗಿನ ಮರದ ಎಲ್ಲ ತುಂಬ ತುಂಬ ಕತೆ, ತುಂಬ ಕತೆ ಒಂದು ಹೇಳಿದರೆ, ಹಿಸ್ಟ್ರಿ ಹೇಳಿದ್ರೆ ಇವನ್ ಒಂದು ಪುಟಗಳು ತಿರುವಿದಾಗ ಅಂತ ಹೇಳಿದಾಗೆ ಅಷ್ಟು ಹೇಳಿ ಮುಗಿಸುವಂತಹ ಕಾರ್ಯಕ್ರಮ ಅಲ್ಲ ಇದು.
ನೆನಪಿದೆ ಏನಾದ್ರು ತೆಂಗಿನ ಮರ ಬೊಂಡ ಇದಕ್ಕೆ ಮತ್ತೆ ಇದು ಆಗ ಚಿಕ್ಕದಿತ್ತು ಈಗ ತುಂಬಾ ದೊಡ್ಡದಾಗಿದೆ. ಶಾರದ ಪೂಜೆಗೆಲ್ಲ ಇದು ತೆಗಿತಾ ಇದ್ದದ್ದು ತೆಂಗಿನಕಾಯಿ. ಹ್ಮ್ ಇನ್ನು ಕೂಡ ಅದು ಅದೇ ಅಲ್ಲ, ಖಂಡಿತ.
ಅಂದರೆ ನಮಗೆ ಇಲ್ಲಿ ನಡೆದು ಹೋಗುವಂತಹ ಮರುಕಳಿಸುವಂತಹ ಕೆಲವೊಂದು ನೆನಪುಗಳು, ಇದೆಲ್ಲ ಜೀವನದಲ್ಲಿ ನಾವು ನೆನಪಿಸುವಂತಹ ಕಾರ್ಯಕ್ರಮಗಳಾಗಿರುತ್ತದೆ.
ಖಂಡಿತ ಹೌದು
ಹಾಗೆ ಇಲ್ಲಿ ರಸಮಂಜರಿ ಕಾರ್ಯಕ್ರಮ ನಡೀತಾ ಇತ್ತು. ಇವನ್ ನಾವು ಇವಾಗ ಮುಂದ್ಗಡೆ ಹೋದ್ರೆ ಸ್ಟೇಜ್ ಇದೆ.
ಹೌದು
ಆವಾಗ ರೀಸೆಂಟ್ಲಿ ನಾವು ಇರುವ ಟೈಮಲ್ಲೇ ಆದದ್ದು.
ಆದದ್ದು.
ಆವಾಗ ಅಲ್ಲಿ ಸ್ಕೂಲ್ ಡೇ ಟೈಮಲ್ಲಿ ರಸಮಂಜರಿ ಕಾರ್ಯಕ್ರಮ, ಆಮೇಲೆ ಸ್ಕೂಲ್ ಡೇ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇತ್ತು.
ಹಾಗೆ
ಅಂತಹ ನಾವು ಕಲಿತಂತಹ ಈ ಶಾಲೆ ಉಂಟು ನಮಗೆ ಒಂದು ಬೇಸರದ ಸಂಗತಿಯನ್ನು ತಂದ ಒಂದು ಸಮಯ ಅಂತ ಹೇಳಿದರೆ ಇದು ಮುಚ್ಚಿ ಹೋಗುವಂತಹ ಒಂದು ಪರಿಸ್ಥಿತಿ ಬಂದಿತ್ತು.
ನಿಜ. ಮುಚ್ಚ ಸಮಯದ ಹಾ ಪರಿಸ್ಥಿತಿ.
ಅದಕ್ಕೆ ನಮ್ಮ ಎಲ್ಲ ಹಿರಿಯ ವಿದ್ಯಾರ್ಥಿಗಳು, ಹಿರಿಯರು, ಇವನ್ ನಾನು ಇವಾಗ ನಮ್ಮ ನಾರಾಯಣ ರೈ ಕುಕ್ಕೊಳ್ಳಿ ನಮ್ಮ ಸರನ್ನ ನಾನು ನೋಡ್ ನೋಡುವಾಗ ನನಗೆ ನೆನಪಿಗೆ ಬರುವುದಂತ ಹೇಳಿದ್ರೆ ನಮ್ಮ ನನ್ನ ತಾತ, ನನ್ನ ಅಜ್ಜರಾದಂಥ ಶ್ರೀಯುತ ಮೊಯ್ದುಕುಂಜಿ ಬ್ಯಾರಿ ಅವರು.
ಹ್ಮ್.
ಅವರು ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಶ್ರೀಯುತ ನಾರಾಯಣ ರೈ ಕುಕ್ಕೊಳ್ಳಿ ಅವರ ಹತ್ರ ಹೇಳಿ ಅಡ್ಮಿಷನ್ ಮಾಡಿರುವಂಥದ್ದು. ಆ ಸಮಯದಲ್ಲಿ ಅವರು ಮುಖ್ಯೋಪಾಧ್ಯಾಯರಾಗಿದ್ದರು. ಅದು ತದನಂತರ ನಾವು ಒಂದನೇ ಕ್ಲಾಸಿಂದ ಎರಡನೇ ಕ್ಲಾಸು ಶ್ರೀಮತಿ ನಮ್ಮ ಟೀಚರ್ ಇವರು ಶಶಿ ಪ್ರಭಾ ಟೀಚರ್ ಅಂತೇಳಿ ಶಶಿಕಲಾ ಟೀಚರ್ ಇದ್ದರು.
ಶಶಿಪ್ರಭಾ, ಶಶಿಕಲಾವ? ಹಾ,
ಆಮೇಲೆ ವಿಜಯ್ ಟೀಚರ್ ಇದ್ದರು, ಆಮೇಲೆ ಮಾಧವ್ ಮಾಸ್ಟರ್ ಇದ್ದರು, ಜಗದೀಶ್ ಮಾಸ್ಟರ್ ಇದ್ದರು, ಆಮೇಲೆ ರಾಮ್ ನಾಯ್ಕ್ ಇದ್ದರು, ಆಮೇಲೆ ವಾರಿಜ ಟೀಚರ್ ಇದ್ದರು, ವತ್ಸಲ ಟೀಚರ್ ಇದ್ದರು, ಆಮೇಲೆ ವೆಂಕಟರಮಣ ಮಾಸ್ಟರ್ ಸೋಷಿಯಲಿಗೆ ಸೋಷಿಯಲಿಗೆ ವೆಂಕಟರಮಣ ಮಾಸ್ಟರ್ ಇದ್ದರು.
ಕರೆಕ್ಟ್ ಕರೆಕ್ಟ್. ರಾಮನಾಯಕ್ ಸರ್ ಬಂದರು, ವತ್ಸಲ ಟೀಚರು, ಭವಾನಿ ಭವಾನಿ ಟೀಚರ್.
ಈವನ್ ಸೋಷಿಯಲ್ ತಗೊಳ್ತಾ ಇದ್ದರು, ಇಂಗ್ಲೀಷ್ ಕೂಡ ತಗೊಳ್ತಾ ಇದ್ರು ಅವರು.
ಹೌದು, ಭವಾನಿ ಟೀಚರ್.
ಆಮೇಲೆ ಭವಾನಿ ಟೀಚರ್ ಮ್ಯಾಥಮೆಟಿಕ್ಸ್, ಅಲ್ಲಿ ನಾವು ಗಣಿತದಲ್ಲಿ ಸ್ವಲ್ಪ ಹಿಂದೆ ಇದ್ದು ಆವಾಗ ನಮಗೆ ಆ ಇದರಲ್ಲಿ ಸಿಕ್ಕಿದಂತಹ ನೋವು, ಬೆಟ್ ಬೆತ್ತದಿಂದ ಸಿಕ್ಕಿದಂತಹ ನೋವು ಅದೆಲ್ಲ ನೆನಪಿಸುವಂಥ ಅವರು ಅವತ್ತು ಕೊಟ್ಟಂತಹ ಪೆಟ್ಟಿನಿಂದ ಇವತ್ತು ನಾವು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿ ಒಂದೊಂದು ಒಳ್ಳೆಯ ಪೊಸಿಷನಲ್ಲಿ ಇದ್ದೀವಿ ಅಂತಲೇ ನೆನಪಿಗೆ ಜೀವನದಲ್ಲಿ ಒಂದು ಒಂದು ಒಳ್ಳೆಯ ಲೆವೆಲಲ್ಲಿ ತಲುಪುವಂತಹ ನಮ್ಮ ಜೀವನ ಏನು, ನಮಗೆ ಜೀ ವಿದ್ಯೆ ಅಂದರೆ ಏನು, ಜೀವನದಲ್ಲಿ ಯಾವ ರೀತಿ ಮುಂದುವರಿಬೋದು ಅಂತೇಳಿ ನಮಗೆ ಮಾರ್ಗದರ್ಶಕವನ್ನು ಕೊಟ್ಟಂತಹ ಎಲ್ಲ ನಮ್ಮ ಗುರುಗಳಿಗೆ ನಾವು ನಮಿಸುತ್ತಾ, ಮತ್ತು ನಮ್ಮ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ.
ಹೌದು, ವಿಜ್ಞಾನ. ಹೌದು, ಆ, ಇದ್ದೇವೆ. ಏನಿಲ್ಲದಿದ್ರು ಒಂದು ಜೀವನದಲ್ಲಿ ಒಂದು ಒಳ್ಳೆಯ ಇದರ ನಮ್ಮ ಖಂಡಿತ. ಹಾ, ಗುರುಗಳಿಗೆ ಚಿರಋಣಿ ನಮಿಸ್ತಾ ಇದ್ದೇವೆ.
ಇದೆಲ್ಲ ನಮಗೆ ತುಂಬ ಸಂತಸದ ವಿಷಯ.
ಹೌದು,
ಯಾಕೆಂತ ಹೇಳಿದರೆ ಇಲ್ಲಿ ನೆರೆದಿರುವಂತಹ ಇಲ್ಲಿ ನಡೆದಿರುವಂತಹ ಕಾರ್ಯಕ್ರಮಕ್ಕೆ ಆಗಮಿಸದಂತಹ ವ್ಯಕ್ತಿಗಳಿಗೆ ಅದೊಂದು ಬೇಸರದ ಸಂಗತಿಯಾಗಿ ಕಾಣ್ಬೋದು. ಯಾಕೆಂತ ಹೇಳಿದರೆ ನಾವು ಹಿರಿಯ ವಿದ್ಯಾರ್ಥಿಗಳಾದರೂ ನಾವು ನಮ್ಮ ನಾವು ಕಲಿತ ಶಾಲೆಯನ್ನು ಮರಿಬಾರ್ದು ಯಾವಾಗಲೂ.
ಎಸ್, ನಿಜ ನಿಜ.
ನಾವು ನಾವು ಎಲ್ಲಿಂದ ಹೆಜ್ಜೆ ಇಟ್ಟಿದ್ದೇವೆ, ನಮ್ಮ ಒಂದೊಂದು ಹೆಜ್ಜೆಗೂ ನಮಗೆ ಅರ್ಥ ಕಲ್ಪಿಸುವಂತಹ ಒಂದು ಕಾರ್ಯಕ್ರಮವಾಗಿದೆ ಇಂದಿನ ಕಲಿಕಾ ಹಬ್ಬ. ಯಾರು ಬರದಿದ್ದರೂ ಯಾರು ಬಂದರು ನಮ್ಮ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮುಂದುವರಿತಾ ಇದೆ.
ಹೌದು,
ಅದಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ನಾನು ಸ್ವ ಧನ್ಯವಾದವನ್ನು ಅರ್ಪಿಸುತ್ತಾ, ನಮ್ಮ ನಡಿಗೆ ನಮ್ಮ ಶಾಲೆಯತ್ತ ಎನ್ನುವಂತಹ ಈ ಕಾರ್ಯಗೆ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತಾ ನಿಲ್ಲಿಸ್ತಾ ಇದ್ದೇನೆ.
ಧನ್ಯವಾದ. ಇದು ಕ- ಕಡೆಗೆ ಎಸ್
ಮನ್ಸೂರ್ ಕುಟತ್ತಾನ. ಇಲ್ಲಿ ಈ ಕಾರ್ಯಕ್ರಮವು ತುಂಬ ಅಚ್ಚುಕಟ್ಟಾಗಿ ಇದನ್ನು ಏರ್ಪಡಿ ಅರೇಂಜ್ಮೆಂಟ್ ಏರ್ಪಡಿಸಲಾಗಿದೆ.
ಕಾರ್ಯಕ್ರಮ. ಅರೇಂಜ್ಮೆಂಟ್ ಮಾಡಿದ್ದಾರೆ
ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿ- ಅರ್ಪಿಸುತ್ತಾ ನನ್ನ ಜೊತೆ ಇರೋದು ನನ್ನ ಕ್ಲಾಸ್ಮೇಟ್.
ನಮ್ಮ.
ನನ್ನ ಜೊತೆ ಒಂದರಿಂದ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಆ, ಒಟ್ಟಿಗೆ ಕಲಿತಂತ ನಾವು ಒಂದರಿಂದ ಏಳನೇ ತರಗತಿಯವರೆಗೆ ಇದೇ ಶಾಲೆಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ Bettampady ಶಾಲೆಯಲ್ಲಿ ಕಲಿತಿದ್ದೇವೆ.
ಎಸ್, ಒಟ್ಟಿಗೆ ಇದ್ದೆವು, ಹತ್ತನೇವರೆಗೆ ಇದ್ದೇವಲ್ಲ ಬೆಟ್ಟಂಪಾಡಿಯಲ್ಲಿ.
ತದನಂತರ ನಮ್ಮ ಉ- ಉನ್ನತ ವಿದ್ಯಾಭ್ಯಾಸಕ್ಕಾಗಿ ನವೋದಯ ಪ್ರೌಢಶಾಲೆ Bettampady ನಾವು ಒಂದೇ ಕ್ಲಾಸ್ಮೇಟ್ಸ್ ಆಗಿ ಕಲಿತಾ ಇದ್ದೀವಿ. ಸೊ ನನ್ನ ಜೊತೆ ಇರೋದು ಅರ್ಜುನ್ ಅಂತ ಹೇಳಿ ನನ್ನ ಕ್ಲಾಸ್ಮೇಟ್. ಇವಾಗ ನಾವ ಇಂತಹ ಅನೇ ಅನೇಕ ಕ್ಲಾಸ್ಮೇಟ್ಸ್ಗಳ ನೆನಪು ನನಗೆ ಬರ್ತಾ ಇದೆ.
ಆಯ್ಕೆಯಾಗಿರುವಂತಹ ಶಾಲೆಗಳು ಇನ್ನೊಮ್ಮೆ:
ಹೌದು,
ಆ, ಅವರೆಲ್ಲ ಇವಾಗ ಯಾವುದೇ ಅನೇಕ ಕಾರಣಾಂತರಗಳಿಂದ ಅವರಿಗೆ ಬರಲಿಕ್ಕೆ ಆಗದಿರಬಹುದು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುರಿಪದವು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಿತ್ತಡ್ಕ,
ದೂರ ದೂರ ಇದ್ದಾರೆ.
ಇನ್ ಕೇಸ್ ಈ ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡುವುದು ಏನಂತ ಹೇಳಿದ್ರೆ, ನೀವು ಒಮ್ಮೆ ಆದರೂ, ನೀವು ಎಷ್ಟೇ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಗಳೂರು ಒನ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೂರಂಬೈಲು. ಇಷ್ಟು ಶಾಲೆಗಳು ಮಾತ್ರ
ಶಾಲೆಗಳು
ಬ್ಯುಸಿ ಇದ್ರೂ ಒಮ್ಮೆ ಆದರೂ ನೀವು ಕಲಿತ ಶಾಲೆಯನ್ನ ಭೇಟಿ ಮಾಡಿ,
ರಸಪ್ರಶ್ನೆಗೆ ಭಾಗವಹಿಸಬೇಕು. ಈಗಾಗಲೇ ನಿಮಗೆ ಬೆಳಿಗ್ಗೆ
ನಿಜ
ಅದರ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಏನ್ ನಡೀತಾ ಇದೆ ಎಂಬುದನ್ನು ನೀವು ನೋಡ್ಕೊಳ್ಬೇಕು.
ರಸಪ್ರಶ್ನೆಯನ್ನು ಲಿಖಿತ ರೂಪದಲ್ಲಿ ನೀಡಿ ನಿಮ್ಮನ್ನು ಆಯ್ಕೆ ಮಾಡಲಾಗಿದೆ.
ಆವಾಗ ನಿಮಗೆ ಯಥಾರ್ಥವಾಗಿ ಗೊತ್ತಾಗ್ತದೆ ಏನು ನಡೀತಾ ಇದೆ,
ನಾಲ್ಕು ಶಾಲೆಗಳನ್ನು ಆಯ್ಕೆ ಮಾಡಲಾಗಿದೆ ಈಗಾಗಲೇ.
ನಿಜ,
ನಮ್ಮ ಶಾಲೆಯ ಅವಸ್ಥೆ ಏನು,
ಅವರು ಇಲ್ಲಿ ಕೂತ್ಕೊಳ್ಬೇಕು. ಆಯ್ಕೆಗೊಂಡ
ಹೌದು
ನಾವು ಕಲಿತ ಶಾಲೆ ಹೇಗಿದೆ, ಅಭಿವೃದ್ಧಿ ಆಗಿದೆಯಾ,
ಶಾಲೆಗಳು.
ಹೌದು,
ಇನ್ನು ಅಭಿವೃದ್ಧಿಯ ಪಥ ಹೊಂದಬೇಕಾದ್ರೆ ನಮ್ಮಿಂದಾಗುವಂತಹ ಸಹಾಯ, ಇವನ್ ಫಿನಾನ್ಷಿಯಲಿ ನಿಮಗೆ ಮಾಡ್ಲಿಕ್ಕೆ ಆಗದಿದ್ರೆ ಫಿಸಿಕಲಿ ಅಂದ್ರೆ ತನು ಮನ ಧನ ಅಂತಾರೆ.
ಸಹಾಯ, ಎಸ್, ಆಗದಿದ್ರು ಒಂದು, ಎಸ್, ನಿಜ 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 ನಿಜ.
ಆದ್ರೆ ನಿಮ್ಗೆ ಯಾವ ರೀತಿ ನಿಮಗೆ ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಆ ರೀತಿಯಲ್ಲಿ ಸಹಾಯ ಮಾಡಿ ನಮ್ಮ ಶಾಲೆಯ ಹೆಸರನ್ನ ಆ, ರಾಜ್ಯದಲ್ಲೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಎತ್ತರಕ್ಕೆ ತಲುಪುವಂತೆ ಮಾಡಬೇಕು ಅಂತೇಳಿ
Bettampady ಕ್ಲಸ್ಟರ್ ಮಟ್ಟದ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಬಲವರ್ಧನೆಗಾಗಿ ಹಮ್ಮಿಕೊಂಡಿರುವಂತಹ ಈ ಒಂದು ಕಲಿಕಾ ಹಬ್ಬ ಕೊನೆಯ ಹಂತಕ್ಕೆ
ಮೊದಲನೇ ಶಾಲೆಯನ್ನು ಉಳಿಸ್ಲಿಕ್ಕೆ
ವಿನಂತಿಸಿಕೊಳ್ತಾ
ತಲುಪ್ತಾ ಇದೆ.
ನಾವು ಪ್ರಯತ್ನ ಮಾಡೋಣ.
ಶಾಲೆಯನ್ನು ಉಳಿ ಉಳಿಬೇಕು.
ಯಶಸ್ವಿಯಾಗಿ ಇದೀಗ
ಶಾಲೆ
ಇಲ್ಲಿಂದ ಕಲಿತ ಎಷ್ಟೋ
ಆರನೇ
ನಾವು
ಮಕ್ಕಳಿಲ್ವಾ,
ಚಟುವಟಿಕೆಗೆ ತಲುಪ್ತಾ ಇದೆ.
ಇಲ್ಲಿಂದ ಕಲಿತಂತಹ ಎಷ್ಟೋ ವಿದ್ಯಾರ್ಥಿಗಳು, ಇವನ್ ನಾನು ನಾನು
ಎಷ್ಟೋ ಮಕ್ಕಳಿರ್ಬೋದು.
ಸಹಕರಿಸಿರುವಂತಹ ಎಲ್ಲ
ಮಾತ್ರ ಅಲ್ಲ, ನನ್ನ ಫ್ಯಾಮಿಲಿ ಮೆಂಬರ್ಸಲ್ಲಿ
ನಾವಿಬ್ಬರ ನಿಜ ನಿಜ ನಿಜ
ಪೋಷಕರಿಗೆ, ಶಿಕ್ಷಕರಿಗೆ ಹಾಗೂ ಕ್ಲಸ್ಟರ್ನ ಎಲ್ಲ ಮುಖ್ಯ
ಅಂದ್ರೆ ಇವನ್ ನಮ್ಮ ಅಕ್ಕಂದಿರು, ನಮ್ಮ ತಂಗಿಯಂದಿರು ಎಲ್ಲರೂ
ಎಲ್ಲರೂ ಇದ್ದಾರೆ.
ಶಿಕ್ಷಕರಿಗೂ
ಕಲಿತಂತಹ
ಮತ್ತೆ
ಹಾಗೂ ಇಲ್ಲಿಯ ಹಿರಿಯ ವಿದ್ಯಾರ್ಥಿ ಸಂಘದ ಸಂಘದ ಎಲ್ಲ ಪದಾಧಿಕಾರಿಗಳು, ಹಿರಿಯ ವಿದ್ಯಾರ್ಥಿಗಳು, ಊರವರು, ಪೋಷಕರು
ಹೆಮ್ಮೆ ವಿಷಯ ಅಂತ ಹೇಳಿದ್ರೆ ನನ್ನ ನನ್ನ ತಂಗಿ ಸಿ ಸಿ ಎಚ್ ಮುಗಿಸಿ ಟ್ರೈನಿಂಗ್ ಮುಗಿಸಿ ಇಲ್ಲೇ ಟೀಚಿಂಗ್ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಟೀಚರ್ ಆಗಿ ಇಲ್ಲಿ ಇದೇ ಶಾಲೆಯಲ್ಲಿ ವರ್ಕ್ ಮಾಡಿದ್ರು. ಅದೆಲ್ಲ ನಮಗೆ ಒಂದು ಹೆಮ್ಮೆಯ ವಿಷಯ.
ನಿಜ ನಿಜ.
ಅಂತಹ ಈ ಶಾಲೆಯನ್ನ ಉಳಿಸುವಂತಹ ಕಾರ್ಯಕ್ರಮ
ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಕೂಡ ಸಮರ್ಪಿಸ್ತಾ ಇದ್ದೇನೆ.
ನಮ್ಮ ಹಳೆ ವಿದ್ಯಾರ್ಥಿಗಳು ಮೊದಲನೇದಾಗಿ ಪ್ರಯತ್ನ ಮಾಡೋಣ.
ನಮ್ಮ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಎಚ್ಚೆತ್ಕೊಂಡು ಅದನ್ನು ಉಳಿಸುವಂತಹ ಕಾರ್ಯಕ್ರಮ ನಡಿಬೇಕು. ಯಾಕೆಂತ ಹೇಳಿದ್ರೆ ಎಲ್ಲರೂ ಹನಿಗೂಡಿ ಹಳ್ಳ ಅಂತ ಹೇಳ್ತಾರೆ.
ಎಲ್ಲರೂ ಪ್ರಯತ್ನ ಪಟ್ಟರೆ ಏನಾಗ್ಲಿಕ್ಕಿಲ್ಲ.
ಅಂದ್ರೆ ಒಂದೊಂದು every drops make you happy, you know like that.
ನಿಜ ನಿಜ.
ಅಂದ್ರೆ ಎಲ್ಲ ಒಂದೊಂದು ಹನಿಯಿಂದ ಹಳ್ಳ ಆಗ್ತದೆ ಅಂತ ಹೇಳಿದ್ರೆ ಒಂದೊಂದು ಹನಿ ನಾವು ನಮ್ಮಿಂದ ಆಗುವಂತಹ ಶ್ರಮ ಪರಿಶ್ರಮವನ್ನು ನಾವು ಮಾಡ್ತೀವಿ.
ಹಾನಿ ಕೂಡ ನಿಜ,
ಆ, ನಮ್ಮಿಂದ ತನ್ ಯಾವ ರೀತಿ ಇವನ್ ಸಮ ಎಲ್ಲರೂ ಆರ್ಥಿಕವಾಗಿ ಸುವ್ಯವಸ್ಥೆಯಲ್ಲಿರುವಂತಹ ವ್ಯಕ್ತಿಗಳಾಗಿರ್ಲಿಕ್ಕೆ ಸಾಧ್ಯ ಇಲ್ಲ.
ಬೇಕಾದ್ರು ನಿಜ ನಿಜ.
ಆದರೆ ನಮ್ಮಿಂದ ಏನಾಗ್ತದೆ, ನಾವು ಫಿಸಿಕಲಿ ನಮ್ಮಿಂದ ಏನಾದರೂ ಸಹಕಾರ ಬೇಕಾದರೆ ಅದನ್ನು ಮಾಡ್ಬೋದು. ಇವನ್ ಮಾತುಗಳಲ್ಲಿ ಸರ್, ಕೆಲವೊಂದು ಮಾತುಗಳಲ್ಲಿ ಹೇಳಿ ಸರ್ ಈ ಥರ ಈ ಥರ ಬಂದು ಒಂದು ಸ ಒಂದು ಸಜೆಷನ್ ಕೊಡ್ಬೋದು, ನಿಮ್ಮ ಸಲಹೆಯನ್ನು ಕೊಡ್ಬೋದು, ಸರ್ ಹೀಗೆ ಮಾಡಿದರೆ ಹೇಗಾಗ್ಬೋದು.
ಹೌದು, ಬಂದ್ರು ಸಾಕು. ಹೌದು, ನಿಜ. ಹೇಗೆ? ಹೌದು
ಎಲ್ಲರ ಸಲಹೆಗಳಿಗೂ ಮುಕ್ತ ಅವಕಾಶ ಇದೆ. ಅದನ್ನೆಲ್ಲ ಡಿಸ್ಕಸ್ ಮಾಡಿ ಒಂದು ಕಂಕ್ಲೂಷನ್ ನಮ್ಮ ಗುರುಗಳು ಕೊಡ್ತಾರೆ, ಇದನ್ನು ಈ ರೀತಿ ಮಾಡುವ ನೋಡುವ ಹೇಗಾಗ್ತದೆ ಅಂತೇಳಿ ಕೊಡ್ತಾರೆ.
ಹೌದು, ಬರ್ಬೇಕು ಸರ್
ಅದನ್ನೆಲ್ಲ ಬಂದು ಈ ಕಾರ್ಯಕ್ರಮವನ್ನು ವಿಜಯಗೊಳಿಸಬೇಕು ಅಂತೇಳಿ ಕೇಳ್ತಾ ಇದ್ದೇನೆ.
ಅಷ್ಟೇ. Thanks sir, bye bye.
Thank you, have nice day, bye.